ಆಯ್ತು ಮಾರ್ರೆ, ಕೊಡ್ತೀನಿ ಮಾರ್ರೆ, ಕಿರಿಕಿರಿ ಮಾಡಬೇಡ ನೀನು ಕರ್ಮ. ನಿಂಗೆ ಹೇಳಿದೆ ಅಂತ ನನಗೆ ಅರ್ಥ ಆಯ್ತಿಲ್ಲ ಅವ್ರು. ಕೊಡ್ತೇನೆ ಕೊಡ್ತೇನೆ ಸತ್ಯ ಅವ್ರು ಕೊಡ್ತೇನೆ, ಈಡು ಮಾರ್ರೆ, ನೀನು ಫೋನ್ ಇಡು, ಕೊಡ್ತೇನೆ ನಾನು.
ಏಯ್, ಎಂತ ಇದು?
Sorry sir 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 sorry sir, ಅಯ್ಯೋ, sorry sir sorry sir please sir sorry sir.
Sorry ಅಂತ ಹೇಳಿದ್ರೆ ಇದೇ ಯಾರು ನಿನ್ನ ಅಪ್ಪ ಕ್ಲೀನ್ ಮಾಡ್ತಾನ?
ಕೆಲವು ಜನರು ತಮ್ಮ ಶರ್ಟ್ನ ಮೇಲಾದಂಥ ಒಂದು ಸಣ್ಣ ಕಲೆಗೋಸ್ಕರ ಅಗತ್ಯಕ್ಕಿಂತ ಜಾಸ್ತಿ ಸಿಟ್ಟು ಮಾಡ್ಕೊಳ್ತಾರೆ, ರಾದ್ಧಾಂತ ಮಾಡ್ತಾರೆ, ಅಪ್ಪನನ್ನು ಬೈತಾರೆ. ಆದರೆ ಇದೇ ಜನರು ತಮ್ಮ ಮನಸ್ಸಿನ ಮೇಲಾದಂತಹ ಕಲೆಗಳತ್ತ ಗಮನನೇ ಕೊಡೋದಿಲ್ಲ. ಶರ್ಟ್ನ ಮೇಲಾದಂಥ ಕಲೆಗಳನ್ನು ಡ್ರೈ ಕ್ಲೀನ್ ಮಾಡಿ ತೆಗಿಬೋದು, ಆದರೆ ನಮ್ಮ ಮನಸ್ಸಿನ ಮೇಲಾದಂತಹ ಕಲೆಗಳು ದೊಡ್ಡದಾಗ್ತಾ ಆಗ್ತಾ ಒಬ್ಬ ವ್ಯಕ್ತಿಯ ನೈಜ ಸಾಮರ್ಥ್ಯ, ಅಭಿವೃದ್ಧಿ ಮತ್ತು ಕ್ರಿಯಾತ್ಮಕತೆಗೆ ತಡೆ ಒಡ್ತಾ ಇರ್ತವೆ. ಆಮೇಲೆ ಇದೇ ಜನರು ಹೇಳ್ತಾರೆ, ನನಗೆ ಬಿಸ್ನೆಸ್ನಲ್ಲಿ ಲಾಭನೇ ಇಲ್ಲ, ನನ್ನ ಜೀವನದಲ್ಲಿ ಏನು ಡೆವಲಪ್ಮೆಂಟೇ ಇಲ್ಲ ಅಂತೇಳಿ. ಆತ್ಮೀಯರೇ, ನಾನು ಕೆ ಮಹೇಶ್ ಶೆಣೈ, ಮನಸ್ಸಿನ ತರಬೇತುದಾರ ಹಾಗೂ ಲಾ ಆಫ್ ಅಟ್ರಾಕ್ಷನ್ ತಜ್ಞ. ಕಳೆದ ಕೆಲವು ವರ್ಷಗಳ ಹಿಂದೆ ನನ್ನ ಜೀವನದಲ್ಲಿ ನಡೆದಂತಹ ಘಟನೆಗಳಿಂದ ಉಂಟಾದಂತಹ ಕಲೆಗಳಿಂದ ನನ್ನ ಆರೋಗ್ಯ ಕೆಟ್ಟಿತ್ತು, ಆರ್ಥಿಕವಾಗಿ ಕುಸಿದಿದ್ದೆ, ಮಾನಸಿಕವಾಗಿ ಸಂಪೂರ್ಣವಾಗಿ ಜರ್ಜರಿತನಾಗಿದ್ದೆ. ಇಂತಹ ಸಂದರ್ಭದಲ್ಲಿ ತಜ್ಞ ಗುರುಗಳ ಮಾರ್ಗದರ್ಶನದಲ್ಲಿ ಮತ್ತು ಹಲವು ಯಶಸ್ವಿ ವ್ಯಕ್ತಿಗಳ ಒಡನಾಟದಿಂದ ಅವರು ತಿಳಿಸಿಕೊಳ್ಳುವಂತಹ ವಿಚಾರಗಳನ್ನು ನನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಯಶಸ್ವಿಯಾಗಿದ್ದೇನೆ. ಇದೇ ವಿಚಾರಗಳನ್ನು ಒಂದು ಪ್ರಬಲವಾದ ದಿನಚರಿ ಅಂತೇಳಿ ರೂಪಿಸಿ ನನ್ನ ಮಿರಾಕಲ್ ಮಾರ್ನಿಂಗ್ ಕಾರ್ಯಾಗಾರದಲ್ಲಿ ತಿಳಿಸಿಕೊಡ್ತಾ ಇದ್ದೇನೆ. ಈ ಮಿರಾಕಲ್ ಮಾರ್ನಿಂಗ್ ಕಾರ್ಯಾಗಾರದಲ್ಲಿ ವಿಶ್ವಾದ್ಯಂತ ಇರುವಂತಹ ಇಪ್ಪತ್ತೊಂದು ಸಾವಿರಕ್ಕೂ ಹೆಚ್ಚು ಜನ ಕನ್ನಡಿಗರು ಭಾಗವಹಿಸಿ ಇದರ ಲಾಭವನ್ನು ಪಡ್ಕೊಂಡಿದ್ದಾರೆ. Seven pillar of success, law of attraction, ಸುವರ್ಣಗಳಿಗೆ ಧ್ಯಾನ ಹಾಗೂ ಅತಿ ಮುಖ್ಯವಾಗಿರುವಂತಹ ಶ್ವಾಸದ ವಿಜ್ಞಾನದಂತಹ ಹಲವಾರು ವಿಚಾರಗಳು ಈ ಕಾರ್ಯಾಗಾರದಲ್ಲಿವೆ. ತಮ್ಮ ಬಿಸ್ನೆಸ್ನ ಡೆವಲಪ್ಮೆಂಟಿಗೆ, ತಮ್ಮ ಗ್ರೋತ್ನ ಬಯಸ್ತೀರಂತಾದರೆ, ಈ ವಿಚಾರಗಳನ್ನು ತಿಳಿದು ತಾವು ಅಳವಡಿಸಿಕೊಳ್ತೀರಂತಾದರೆ ನಿಮಗೆ ಈ ಕಾರ್ಯಾಗಾರದಲ್ಲಿ ಸ್ವಾಗತ ಇದೆ. ತಾವು ಈ ಕಾರ್ಯಾಗಾರದಲ್ಲಿ ಭಾಗವಹಿಸಲು ಕೆಳಗಡೆ ಕಾಣಿಸ್ತಾ ಇರುವಂಥ ಲಿಂಕನ್ನು ಒತ್ತಿ ಕಾರ್ಯಾಗಾರದಲ್ಲಿ ಸಿಗೋಣ. ವಂದನೆಗಳು.